ನಮಸ್ಕಾರ ಪ್ರೇಕ್ಷಕರೇ, ಬಿಸಿ ಸುದ್ದಿವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಅಭಿಮಾನದ ಸ್ವಾಗತ. ಆತ್ಮೀಯರೇ, ಚಿತ್ರದುರ್ಗ ಜಿಲ್ಲೆ ಗಡಿನಾಡು, ನಡುನಾಡು ಮತ್ತು ಬಯಲುನಾಡೆಂಬ ಹೆಸರಿನ ಖ್ಯಾತಿಯನ್ನು ಹೊಂದಿದೆ. ಇಲ್ಲಿನ ಹಳ್ಳಿಗಾಡಿನಲ್ಲಿ ಬದುಕು ಕಟ್ಟಿಕೊಂಡು ನಗರ ಪ್ರದೇಶದ ಮತ್ತು ನಗರೀಕರಣದ ವಾತಾವರಣದಲ್ಲಿ ಒಗ್ಗಿಕೊಂಡು ತಮ್ಮ ಬದುಕಿನ ಹಲವು ವಿಚಾರಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವುದಕ್ಕಾಗಿ ಅನೇಕರು ಕತೆ, ಕವನ, ಕಾದಂಬರಿಗಳ ಲೇಖನಿಯನ್ನು ಹಿಡಿದಿದ್ದಾರೆ. ಅಂತಹವರಲ್ಲಿ ಇಂದು ಚಳ್ಳಕೆರೆ ತಾಲೂಕಿನ ಗಡಿ ಗ್ರಾಮವಾದಂತಹ ಮೋದೂರು ಗ್ರಾಮದಲ್ಲಿ ಜನಿಸಿ ಸ್ನಾತಕೋತ್ತರ ಪದವಿಯ ನಂತರ ಮುರಾರ್ಜಿ ದೇಸಾಯಿ ವತಸಿ ವಸತಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂತಹ ಆತ್ಮೀಯ ಕವಿ ಮಿತ್ರ ಮೋದೂರು ತೇಜ ಅವರನ್ನ ಭೇಟಿಯಾಗೋಣ. ಸರ್, ತಮಗೆ ಅಭಿಮಾನದ ಸ್ವಾಗತ.
ಸರ್ ನಮಸ್ಕಾರ ಸರ್.
ಮೋದೂರು ತೇಜ ಅವರು ಅಂದ ತಕ್ಷಣವೇ ಬಹಳಷ್ಟು ಕೆಲ ಬಹಳಷ್ಟು ಸಭೆ ಸಮಾರಂಭಗಳಲ್ಲಿ ವಿದ್ವತ್ಪೂರ್ಣ ವಿಚಾರಗಳನ್ನು ಮಂಡಿಸಿದ್ದಾರೆ. ಕತೆ, ಕವನ ಜೊತೆಗೆ ದಯಾನದಿ ದಂಡೆಯ ಮೇಲೆ ಎನ್ನುವಂತಹ ಒಂದು ನಾಟಕವನ್ನು ಬರೆದು ತರಾಸು ರಂಗಮಂದಿರದಲ್ಲಿ ಪ್ರೇಕ್ಷಕರ ಮನಸೂರೆಗೊಳ್ಳುವಂತೆ ಅಭಿನಯಿಸಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅವರು ಬರೆದಂತಹ ಮರದೊಳಗಣ ಕಿಚ್ಚು ಎನ್ನುವ ಒಂದು ಕೃತಿ, ಜೊತೆಯಲ್ಲಿ ವೇದಾವತಿ ತೀರದಲ್ಲಿ ಎನ್ನುವ ಕೃತಿ ಓದುಗರ ಮೆಚ್ಚುಗೆ ಪಾತ್ರವಾಗಿದೆ. ಇಂದು ಅವರು ಈ ಕ್ಷೇತ್ರಕ್ಕೆ ಕಾಲಿಟ್ಟ ಕೆಲವು ವಿಚಾರಗಳೊಂದಿಗೆ ಅವರ ಎರಡು ಕವನಗಳ ಸಂದೇಶಗಳನ್ನು ಆಲಿಸೋಣ. ಮೋದೂರು ತೇಜ ಅವರೇ, ತಾವು ಶಿಕ್ಷಕರಾಗಿದ್ದುಕೊಂಡು ನಿಮ್ಮ ಶಾಲಾ ವಾತಾವರಣದ ಮತ್ತು ಬದುಕನ್ನು ಕಟ್ಟಿಕೊಡುವ ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಾ ಬದುಕಿನ ಆಚೆಯಲ್ಲಿ, ಅಂದರೆ ಶಿಕ್ಷಕ ವೃತ್ತಿಯ ಆಚೆ ಸಮಾಜಮುಖಿಯಾದಂತಹ ಚಿಂತನೆಗೆ ನಿಮ್ಮನ್ನು ತೊಡಗಿಸಿಕೊಂಡ ಬಗೆ ಹೇಗೆ? ನೀವೊಬ್ಬ ಶಿಕ್ಷಕರಾಗಿ, ಲೇಖಕರಾಗಿ, ಕವಿಯಾಗಿ ಗುರುತಿಸಿಕೊಂಡದ್ದು ಹೇಗೆ
ನನ್ನ ಬಾಲ್ಯದ ವಿಚಾರಗಳನ್ನು ಹೇಳುವುದರೊಂದಿಗೆ ನನ್ನ ಮಾತುಗಳನ್ನು ಆರಂಭಿಸೋದಾದರೆ, ಬಹುಶಃ ಈ ಅಕ್ಷರದ ಅರಿವಿಲ್ಲದ ವಾತಾವರಣದಿಂದ, ಒಂದು ಮನೆತನದಿಂದ ಬೆಳೆದಂಥ ನನಗೆ ಅಕ್ಷರದ ಮಹತ್ವ ಬಹುಶಃ ತಿಳಿಸ್ಕೊಟ್ಟಿದ್ದು ನನ್ನ ತಾಯಿ.
ಹೇಳಿ? ಓಹೋ,
ಯಾಕೆಂದರೆ ನಾವು ಅಕ್ಷರ ಕಲ್ತಿಲ್ಲ, ನನ್ನ ಮಗ ನಮ್ಮ ಥರನೇ ಇನ್ನೊಬ್ಬರ ಮನೆಯಲ್ಲಿ ಜೀತಗಾಳ ಜೀತದಾರನಾಗಿ ಬಾಳಬಾರ್ದು, ಅವನು ಅಕ್ಷರವಂತನಾಗಿ ಏನಾದರೂ ಸಾಧಿಸಬೇಕು ಅನ್ನೋದು ತುಂಬ ತುಡಿತಾ ಇತ್ತು ನಮ್ಮ ತಾಯಿಗೆ. ಆ ಕಾರಣಕ್ಕಾಗಿ ಈ ಓದಿಗೆ ತುಂಬ ಒತ್ತು ಕೊಟ್ಟಿದ್ರಿಂದ ನಾನು ಚಳಿ ನಮ್ಮ ಮೋದೂರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿ, ಜಾಜೂರಿನಲ್ಲಿ ಹಿರಿಯ ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿ, ನಂತರ ಚಳ್ಳಕೆರೆ ಶಾರದಾ ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಸಿ ಪದವಿವರೆಗೂ ಚಳ್ಳಕೆರೆಯಲ್ಲೇ ವಿದ್ಯಾಭ್ಯಾಸ ಮುಗಿಸಿದೆ.
ಚಳ್ಳಕೆರೆಯಲ್ಲಿ
ನಂತರ ಚಿಕ್ಕಮಗಳೂರಿನಲ್ಲಿ ಬಿ ಎಡ್ ಮುಗಿಸಿದೆ. ನಂತರ ದೂರ ಶಿಕ್ಷಣದ ಇದರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡದಲ್ಲಿ ಎಂ ಎನ್ನು ಪಡ್ಕೊಂಡ್ಮೇಲೆ ನನಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶಿಕ್ಷಕನಾಗಿ ನಾನು ಆಯ್ಕೆಯಾಗಿ ಸೇವೆ ಮಾಡ್ತಾಯಿದ್ದೀನಿ. ಬಹುಶಃ ನನಗೆ ಆ ಮಕ್ಕಳೊಂದಿಗೆ ಒಡನಾಡುವ ಒಂದು ಅವಿನಾಭಾವ ಸಂಬಂಧ, ಜೊತೆಗೆ ಸಮಾಜದಲ್ಲಿ ನಾನು ಗ್ರಹಿಸತಕ್ಕಂತಹ ಮತ್ತು ನನ್ನ ಬದುಕಿನೊಂದಿಗೆ ಆದಂತಹ ಅನುಭವಗಳನ್ನು ಯಾಕೆ ಅದನ್ನು ನನ್ನ ಹತ್ರ ಇಟ್ಕೊಳ್ಳೋಕ್ಕಾಗಲ್ಲ, ಅದನ್ನು ಹೊರ ಹಾಕಬೇಕು ಅನ್ನೋ ಒಂದು ತುಡಿತ ಇದ್ದಾಗ ನನಗೆ ಆಯ್ಕೆ ಮಾಡಿಕೊಂಡ ಮಾಧ್ಯಮನೇ ಈ ಸಾಹಿತ್ಯ ಸಾಹಿತ್ಯ ಸರ್.
ಹಾಂ ಹಾಂ ಸಾಹಿತ್ಯದ ಕೃಷಿ. ಅಂದರೆ ಈ ಸಾಹಿತ್ಯ ಕೃಷಿಯಲ್ಲಿ ತಾವು ಬದುಕಿನಲ್ಲಿ ಕಂಡಂತಹ ನೋವು ನಿಲುವುಗಳು, ಸಮಾಜದಲ್ಲಿರುವಂತಹ ತರತಮ ಭಾವಗಳು ಅಥವಾ ದುಃಖಕ್ಕೆ ದೂಡಬಹುದಾದಂತಹ ಪ್ರಸಂಗಗಳು, ತನ್ನ ತನ್ನ ಮನೆತನದ ಪರಿಸರದಲ್ಲಿ ಕಂಡಂತಹ ಬಡತನ ಮತ್ತು ಅದರ ಕರಾಳ ಛಾಯೆಗಳು ನಿಮ್ಮನ್ನ ವಿದ್ಯಾಭ್ಯಾಸದ ಜೊತೆಯಲ್ಲಿ ಓದಿಗೆ ಹಚ್ಚಿತು, ವಿದ್ಯಾರ್ಥಿಗಳ ಮೂಲಕ ಸಮಾಜಕ್ಕೆ ಸಂದೇಶ ಕೊಡ್ತಾ ಕೃತಿಯಾಗಿರಲಿ ಎನ್ನುವ ಕಾರಣಕ್ಕೆ ಈ ಕ್ಷೇತ್ರಕ್ಕೆ ಆಗಮಿಸಿದ್ದೀರಿ.
ಹ್ಞೂ ಹಾಂ, ಭಾವಗಳು, ಹಾಂ, ಬಡತನ, ಹೌದು ಸರ್,
ನೀವು ಒಬ್ಬ ಕತೆಗಾರನಾಗಿ, ಮೋದೂರು ತೇಜ ಅಂದ್ರೆ ಚಳ್ಳಕೆರೆ ತಾಲೂಕು ಅಥವಾ ಚಿತ್ರದುರ್ಗ ಜಿಲ್ಲೆಯ ಒಬ್ಬ ಕತೆಗಾರರಂತಲೇ ನಾವು ಗುರುತಿಸೋದು ಜಾಸ್ತಿ.
ಹಾಂ ಸರ್.
ಆದ್ರೆ ಕವಿಯಾಗಿ ರೂಪುಗೊಂಡ ಬಗೆ ಹೇಗೆ, ಆ ಸಂದರ್ಭ ನಿಮ್ಮನ್ನ ಈ ಕವನ ಕಟ್ಟುವ ಕೆಲಸ ಕೊಂಡೊಯ್ದದ್ದು ಹೇಗೆ?
ಸರ್, ನಾನು ಮೂಲತಃ ಮೊದಲು ಕವಿತೆಗಳನ್ನು ರಚನೆಗೆ ನಾನು ತೊಡಗಿಸ್ಕೊಂಡೆ. ಬಹುಶಃ ನನಗೆ ಪಿ ಯು ಸಿ, ನಾನು ಪಿ ಯು ಸಿಯಿಂದಲೇ ಕನ್ನಡ ಐಚ್ಛಿಕ ವಿದ್ಯಾರ್ಥಿ ಡಿಗ್ರಿಯಲ್ಲೂ.
ಹಾ ಹಾ
ಈ ಕುವೆಂಪು ಅಥವಾ ಬೇಂದ್ರೆ ಅಥವಾ ಬೇರೆ ಬೇರೆ ಕವಿಗಳ ಕವಿತೆಗಳನ್ನು ಓದಿದಾಗ ಅಲ್ಲಿನ ದಟ್ಟವಾದ ಮಲೆನಾಡಿನ ಪರಿಸರ ಚಿತ್ರಣ ಅವರ ಕವಿತೆಗಳಲ್ಲಿ ಕೃತಿಗಳಲ್ಲಿ ಕಾಣ್ತಿದ್ವಿ. ನಮ್ಮದು ನೋಡಿದ್ರೆ ಬಯಲುಸೀಮೆ ತುಂಬ ಅದಕ್ಕೆ ತುಂಬ ವಿರುದ್ಧವಾಗಿರ್ತಕ್ಕಂಥದ್ದು.
ಬಯಲುಸೀಮೆ
ಆದ್ರೆ ಆದ್ರೂ ಏನೋ ಒಂದು ಇಲ್ಲಿ ವಿಶೇಷತೆ ಐತೆ ಅಂತ ನನಗೆ ಅನಿಸ್ತಾ ಇತ್ತು. ಅದನ್ನು ನಾನು ಯಾಕೆ ಒಂದು ಕವಿತೆಯ ಮೂಲಕನೋ ಅಥವಾ ಕತೆಗಳ ಮೂಲಕನೋ ಪ್ರಕಟ ಪ್ರಕಟಪಡಿಸಬಾರ್ದು, ಇಲ್ಲದಾಗಿರ್ತಕ್ಕಂಥ ಬುಡಕಟ್ಟು ಸಂಸ್ಕೃತಿ ಆಗ್ಬೋದು, ಬೇರೆ ಬೇರೆ ವಿಚಾರಗಳು, ಇವುಗಳನ್ನು ನಮ್ಮ ಕನ್ನಡದ ಜನತೆಗೆ ಈ ಸಾಹಿತ್ಯದ ಮೂಲಕ ತಿಳಿಸಬೇಕು ಅಂತ ಅಂದ್ಕೊಂಡಿದ್ದು ಒಂದಾಯಿತು ಸರ್. ಮತ್ತು ನನಗೆ ಆರಂಭದಲ್ಲಿ ಕವಿತೆ ಅನ್ನೋದನ್ನು ಅದು ನನಗೆ ಒಲ್ ಅದೇ ಫಸ್ಟ್ ಅದರಲ್ಲೇ ಬರಿಬೇಕು ಅಂತ ಅನಿಸ್ತು. ಹಾಗಾಗಿ ಆ ಮೊದಲು ಕವಿತೆಗೆ ನಾನು ತೊಡಗಿಸ್ಕೊಂಡ್ರು ಹೇಳೋದು ಇನ್ನೂ ಏನೋ ಉಳಿದಿದೆ ಅಂತ ಅಂದ್ಕೊಂಡು ನಂತರ ನಾನು ಕತೆಗಳಿಗೆ ಕಾದಂಬರಿಗೆ ಬಂದೆ ಸರ್.
ಕತೆಗಳಿಗೆ ಹೋದ್ರೆ, ಆದ್ರೆ ಪ್ರಚಲಿತದಲ್ಲಿ ನಿಮ್ಮನ್ನು ಗುರುತಿಸಿರೋದು ಹೆಚ್ಚಾಗಿ ಕತೆಗಾರ ಅಂತೇಳಿ.
ಕತೆಗಾರ ಅಂತ ಸರ್. ಹೌದು,
ಒಳ್ಳೇದು ಸರ್. ಈಗ ಕತೆ, ಕವನ, ಲೇಖನ ಇತ್ಯಾದಿ ಮತ್ತಷ್ಟು ಕೃತಿಗಳ ಅತ್ತ ನಿಮ್ಮ ಪಯಣ ಸಾಗಲಿ. ನೀವು ಬರೆದಂತ ಒಂದು ಕವನವನ್ನ ನಮ್ಮ ಪ್ರೇಕ್ಷಕರೊಂದಿಗೆ ಹಂಚಿಕೊಳ್ಳಿ ಸರ್.
ಆಗಲಿ ಸರ್.
ಇದಿನ್ನು ಈಗ ಹೊಸದಾಗಿ ಪ್ರಕಟ ಆಗುವಂಥ ಹೊಸ ಕವನ ಸಂಕಲನ ಸರ್.
ಪ್ರಕಟ ಆಗಬೇಕಾದದ್ದು. ಓಕೆ,
ಕವಿತೆಯ ಶೀರ್ಷಿಕೆ ಕುಡಿಯಡಿಯಲಿ ಕರುಣೆಯ ಬೀಜ.
ಬೀಜ. ಓಕೆ.
ಬೋಧಿ ಮರದಡಿಯಲ್ಲಿದ್ದ ಬುದ್ಧನ ಭಿಕ್ಷಾಪಾತ್ರೆಯಲ್ಲಿ ತುಂಬಿ ತುಳುಕುತ್ತಿದ್ದ ಕರುಣೆಯ ಬೀಜಗಳನ್ನು ಬಾಚಿಕೊಂಡ ಖುಷಿಗೆ ಎದೆಗವಚಿಕೊಂಡ ನೆಲಮೂಲದ ಅಲೆಮಾರಿ ಹದವಾದ ನೆಲಕ್ಕಾಗಿ ಅಲೆದಾಡುತ್ತಾ ಕಲ್ಯಾಣಕ್ಕೆ ಕಾಲಿಟ್ಟ. ಬಿಜ್ಜಳನ ಅರಮನೆಯ ಅಂಗಳದಲ್ಲಿನ್ನೂ ಸಣ್ಣತನಗಳ ಸಂತೆ ನಡೆಯುತ್ತಿತ್ತು. ಕುತಂತ್ರದ ಕಮಟು ವಾಸನೆಯೂ ಇತ್ತು. ಅದರ ಗೊಡವೆ ತನಗೇಕೆಂದು ಬಾಗಿಲೇ ಇಲ್ಲದ ಬಸವಣ್ಣನ ಮಹಾಮನೆಯಲ್ಲಿದ್ದ ಸಮತೆಯ ಬೀಜಗಳನ್ನು ಮತ್ತೊಮ್ಮೆ ಬಿತ್ತುವ ಭರವಸೆಯಲ್ಲಿ ಬಯಲಿಗೆ ಬಂದ. ಬಯಲಿಗೆ ಬಯಲೇ ಬೆರಗಾಗುವಂತೆ ಬಣ್ಣ ಹಚ್ಚಿಕೊಂಡ ಮಿಥ್ಯೆ ರಂಗಸಜ್ಜಿಕೆಯಲ್ಲಿ ಕುಣಿಯುತ್ತಿರುವಾಗ ನಿಜ ನೇಪಥ್ಯದಲ್ಲಿ ಆಡುತ್ತಿತ್ತು. ಕಂಗಾಲಾದ ನೆಲಮೂಲದ ಅಲೆಮಾರಿ ಮುಂದೆ ನಡೆದ. ಅಲ್ಲಿ ಬರಿಮಾತಿನ ಬಡಾಯಿಕಾರರು ತೇವವಿರದ ನೆಲದಲ್ಲಿ ಉಳಿಮೆ ಮಾಡಿ ಒಣಮಾತಿನ ಬೀಜ ಬಿತ್ತುವುದನ್ನು ಕಂಡು ಧರ್ಮದ ಅಮಲು ನೆತ್ತಿಗೇರಿಸಿಕೊಂಡವರೆಲ್ಲ ಉಘೇ ಉಘೇ ಎನ್ನುತ್ತಿದ್ದರು. ಮುಖವಾಡಗಳ ಸಂತೆಯನ್ನು ದಾಟಿ ಮುಂದೆ ನಡೆದಾಗ ಶತಶತಮಾನಗಳಿಂದ ಮಲೆತು ನಿಂತಿರುವ ಅಸಮಾನತೆ ಕೆಸರಲ್ಲಿ ಹೂತು ಹೋಗಿರುವ ಸ್ವಾಭಿಮಾನದ ತೇರನ್ನು ನೊಂದವರೆಲ್ಲ ಒಂದಾಗಿ ಕದಲಿಸುತ್ತಿರುವ ಖುಷಿಗೆ ಕಾರುಣ್ಯದ ಗಡಿಗಳ ಸಾರಿ ತಾರತಮ್ಯದ ಗಡಿಗಳ ಗೆರೆ ಹಳಿಸಬೇಕೆಂಬ ಅಂಬಲದ ನೆಲಮೂಲದ ಅಲೆಮಾರಿ ಬೊಗಸೆಯಲ್ಲಿದ್ದ ಕಾರುಣ್ಯ ಸಮತೆಯ ಬೀಜ ಬಿತ್ತಿದ ತಪ್ಪಿಗೆ ತಲೆದಂಡಕ್ಕೆ ತುತ್ತಾಗುತ್ತಾನೆ. ತನಗೆ ಮರಣದಂಡನೆ ವಿಧಿಸಿದವರಿಗೂ ಕಾರುಣ್ಯ ಕಾಣಿಕೆಯನ್ನ ನೀಡಿದ್ದನ್ನು ಕಂಡು ತನಗೆ ಮರಣದಂಡನೆ ವಿಧಿಸಿದವರಿಗೂ ಕಾರುಣ್ಯವನ್ನ ಕಾಣಿಕೆಯಾಗಿ ನೀಡಿದ್ದನ್ನು ಕಂಡು ಅಪಹಾಸ್ಯದ ನೇಣುಗಂಬದಲ್ಲಿ ನೇತಾಡುತ್ತಿದ್ದ ಅಹಿಂಸೆ ಮುಗುಳು ನಗುತ್ತಿತ್ತು.
ಅಂದರೆ ಸುದೀರ್ಘ ಪಯಣದ ನಂತರ ಒಂದು ಆಶಯ ಚಿಗುರೊಡೆದು ಕರುಣೆ ತೋರಿ ಅದು ಹೆಮ್ಮರವಾಗಿ ಬೆಳೆದು ಒಂದು ಅಹಿಂಸಾ ವೃಕ್ಷದ ರೂಪದಲ್ಲಿ ಆಶ್ರಯವನ್ನು ನೀಡಿ ಶಾಂತಿ, ನೆಮ್ಮದಿ, ಸಮೃದ್ಧಿಗಳನ್ನು ಕೊಡಲಿ ಎನ್ನುವಂತಹ ಸಂದೇಶದ ಒಳಹೊಕ್ಕು ನಿಮ್ಮ ಕವನವನ್ನು ರಚಿಸಿದ್ದೀರಿ.
ಅದೇ ಹೌದು ಸರ್.
ನೀವು ಈ ಕವನ ಬರೆದ ಸಂದರ್ಭದ ಸಂದೇಶ ಏನು?
ನನಗೆ ಇವತ್ತು ಸಂಘರ್ಷ ಅಂತಕ್ಕಂಥದ್ದು ನಾವು ಯುದ್ಧ ಅಂತಂದ್ರೆ ಬರೀ ಎರಡು ದೇಶಗಳ ನಡುವೆ ಯುದ್ಧ ಅಂತಲೇ ಭಾವಿಸ್ಕೊಂಡಿದ್ವಿ.
ಅಲ್ಲ, ಹ್ಮ್
ಅದಲ್ಲ, ಅದರ ನಡುವಿನ ಸಮ ಸಾಮಾನ್ಯ ಜನರ ನಡುವೆ ಇರ್ತಕ್ಕಂಥ ಜಾತಿ ಸಂಘರ್ಷಗಳು ಅಥವಾ ಇನ್ನೊಂದು ಅವೆಲ್ಲವನ್ನು ಮೀರಿ ಒಂದು ಶಾಂತಿಯನ್ನು ನೆಲೆಸಬೇಕು ಅನ್ನೋದೇನು ಬುದ್ಧನ ಸಂದೇಶ ಇದಾವಲ್ಲ, ಆ ಸಂದೇಶಗಳು ಜನತೆಗೆ ತಲುಪಿಸ್ಬೇಕು ಅನ್ನೋ ಆಶಯದೊಂದಿಗೆ ನಾನು ಈ ಕವಿತೆಯನ್ನು ರಚಿಸಿದ್ದೀನಿ.
ಇತ್ತು, ಹೌದು. ಅಂದ್ರೆ ಸಂಘರ್ಷದ ಬದುಕಿಗಿಂತ ಸಾಮರಸ್ಯದ ಬದುಕಿನತ್ತ ನಮ್ಮ ತುಡಿತ ಇರಲಿ, ಜಾಗೃತಗೊಳ್ಳಿ ಸಮಾಜ ಅನ್ನುವಂಥದ್ದು.
ಹಾಂ, ಇರಲಿ. ಹೌದು ಸರ್.
ಈ ನಿಟ್ಟಿನೊಳಗೆ ಈಗ ಬರಿತಾ ಬರಿತಾ ನಿಮ್ಮ ಪಕ್ವಗೊಂಡಂತಹ ಬರವಣಿಗೆ ಎರಡನೇ ಕವನವನ್ನ ವಾಚನ ಮಾಡಿ sir.
Okay, thank you sir.
ಆ ಕವನದ ಶೀರ್ಷಿಕೆ
ಅಪ್ಪ ನೆನಪಾಗುತ್ತಾನೆ.
ಅಪ್ಪ ನೆನಪಾಗುತ್ತಾನೆ.
ಹಾಂ.
ಓಕೆ.
ಮೊನ್ನೆ ಸುರಿದ ಅಕಾಲಿಕ ಮಳೆಗೆ ಮೈಯೊಡ್ಡಿದಾಗ, ನಮ್ಮ ಮನೆಯ ಹಳೆಗೋಡೆ ಕುಸಿದು ಬಿದ್ದಾಗ ಆ ಗೋಡೆಗಾನಿಕೊಂಡು ಯಾರದೋ ಮೆಟ್ಟಿನ ರೆಕ್ಕೆ ಉಂಗುಟ ಗಂಟಿಕ್ಕುತ್ತಾ ಕುಳಿತಿರುತ್ತಿದ್ದ ಅಪ್ಪ ನೆನಪಾಗುತ್ತಾನೆ. ಹೊಸಹಟ್ಟಿಯಲ್ಲಿ ಗಲ್ಲೆಬಾನೆ ಕಟ್ಟಿಸಲು ಯಜಮಾನರು ಕಿತ್ತಾಡುವಾಗ ಬದುಕಿನ ಗಲ್ಲೆಬಾನೆಯಲ್ಲಿ ಹದಗೊಂಡ ತೊಗಲಿನಂತೆ ಅವರವರ ಆಕಾರಕ್ಕೆ ಒಗ್ಗಿಕೊಂಡ ಅಳತೆ ಪಟ್ಟಿಯಂತಿದ್ದ ಅಪ್ಪ ನೆನಪಾಗುತ್ತಾನೆ. ಯುಗಾದಿ ಹಬ್ಬದ ಮೊದಲ ದಿನ ಉಳಿರೆಂಪಿಗೆ ಕೊಡತಿ ಕುಡುಗೋಲುಗಳಿಗೆ ಪೂಜೆ ಮಾಡುವಾಗ ಹಲಗೆ ಬಳಪ ಹಿಡಿಯದ ಅಗ್ಗಳಿಕೆಯಲ್ಲಿ ಅಜಾತ ಶತ್ರುವಾಗಿ ಬಾಳಿದ ಅಪ್ಪ ನೆನಪಾಗುತ್ತಾನೆ. ಹೊಸ ಮನೆಗೆ ಮುಟ್ಟು ತರಬೇಕೆಂದು ಹಳೆ ಮನೆ ಮುಂದಿನ ಬೇವಿನ ಮರ ಕಡೆವಾಗ ಅದರ ನೆರಳಿನಲ್ಲಿ ಕುಳಿತು ತೊಗಲಿನ ಚಿತ್ತಾರಗಳ ಸಂತೆಯನ್ನು ಚಿತ್ತದಲ್ಲಿ ಹರಡಿಕೊಂಡಿರುತ್ತಿದ್ದ ಅಪ್ಪ ನೆನಪಾಗುತ್ತಾನೆ. ನೌಕರಿಗೆ ಸೇರಿದ ಖುಷಿಯ ಹಸಿಯೊಂದಿಗೆ ಮೊದಲ ಸಂಬಳದ ನೋಟುಗಳೆಣಿಸುವಾಗ ನನ್ನ ಬೆರಳಿಗೆ ಹೊಸ ಮೆಟ್ಟಿನ ರೆಕ್ಕೆ ಉಂಕುಟಕ್ಕೆ ಮಸಿಯಾಗುವುದೆಂದು ದೂರವಿಟ್ಟು ಹಲೆಗೆ ಬಳಪ ಹಿಡಿಸಿದ ನನ್ನ ಬೆರಳ ತುದಿಯಲ್ಲಿ ಈಗಲೂ ಅಪ್ಪ ನೆನಪಾಗುತ್ತಾನೆ. ಅಂಗಳದಾಚೆಗೂ ಹಾಸಿದ್ದ ತಿಂಗಳ ಬೆಳಕಿನಲ್ಲಿ ಕುಳಿತು ಗಂಗಳದಲ್ಲಿದ್ದ ಬಿಸಿರಾಗೆ ಮುದ್ದೆ ಮುರಿಯಲಾಗದ ನನ್ನ ಮಗನಿಗೆ ತುತ್ತು ಮಾಡಿ ತಿನ್ನಿಸುವಾಗ ಅಪ್ಪ ನೆನಪಾಗುತ್ತಾನೆ. ನಾನು ಮತ್ತೆ ಮಗುವಾಗುತ್ತೇನೆ.
ಬಹಳ ಒಳ್ಳೆಯ ಸಂದೇಶ ಸರ್. ಯಾಕೆಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಆಧುನಿಕತೆ ಮತ್ತು ನಾಗರಿಕತೆ, ನೌಕರಿಯ ಭರಾಟೆಯಲ್ಲಿ ನಾವು ಅಪ್ಪ ಅಂದ ತಕ್ಷಣ ಅಯ್ಯೋ ನಮ್ಮ ಅಪ್ಪೇನೂ ಮಾಡಲಿಲ್ಲ, ನಮ್ಮ ಅಪ್ಪನ್ನೇನು ನೆನಪು ಮಾಡ್ಕೊಳ್ಳೋದು, ಅವ್ರ ತಿಥಿ ಮಾಡೋದೇನು, ಅವ್ರ ಫೋಟೋ ಯಾಕೆ ಹಾಕಬೇಕು ಅನ್ನೋ ಅಸಡ್ಡೆಯ ಮಾತುಗಳ ಮಧ್ಯದಲ್ಲಿ ನಮ್ಮ ಬದುಕಿನ ಬಹುದೊಡ್ಡ ಕ್ರಾಂತಿಯನ್ನು ಎಬ್ಬಿಸುವ, ಅಂದ್ರೆ ನಮ್ಮ ಜ್ಞಾನದ ಕ್ರಾಂತಿಯನ್ನು ಬೆಳಗಿಸಿದ, ನಮ್ಮ ಬದುಕಿನ ಈ ಹೊತ್ತಿನ ನಿಲುಗಡೆಗೆ ಕಾರಣೀಭೂತವಾದಂಥ ತಂದೆಯ ಆ ಹೊತ್ತಿನ ನಿಮ್ಮ ಕಣ್ಣಗಲಕ್ಕೆ ಕಂಡ ಬದುಕಿನ ಕ್ಷಣಗಳನ್ನ, ಗುಡಿ ಕೈಗಾರಿಕೆಯ ಒಂದಷ್ಟು ಚಿಂತನೆಗಳನ್ನ, ನಮ್ಮ ಹಿರಿಯರು ಮಾಡಿಟ್ಟು ಹೋದಂತಹ ಕೆಲವು ಘಟನೆಗಳನ್ನ ಮತ್ತೆ ಮತ್ತೆ ಮೆಲುಕು ಹಾಕ್ತಾ, ನಾವು ಊಟ ಮಾಡುವ ತುತ್ತನ್ನ ಮಗನಿಗೆ ಕೊಡುವಾಗ ಅದನ್ನ ತಿಳಿಸಿ ಹೇಳ್ತಾ ನಮ್ಮ ಪರಂಪರೆ ಇದು, ನನ್ನಪ್ಪ ಹೀಗಿದ್ರು ಅಂತ ಹೇಳಿಕೊಳ್ಳುವ ಹೆಮ್ಮೆಯ ಸಂದೇಶ ಬಹುಶಃ ಅನೇಕ ಲೇಖಕರಿಗೆ ಇದು ಸ್ಫೂರ್ತಿ ಆಗುತ್ತೆ ಅಂತ ನಾನಾದ್ರೂ ಭಾವಿಸ್ತೇನೆ. ಎಲ್ಲಿಯೂ ಸಹ ತಂದೆಯನ್ನ ಬಿಟ್ಟು ಕೊಡದ ಅಪ್ಪ ಅಮ್ಮನ ಬದುಕನ್ನ ನೆನಪಿಸಿಕೊಳ್ತಾ ಬದುಕನ್ನ ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಕವನ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ ಅಂತ ನಾನಾದ್ರೂ ಭಾವಿಸ್ತೇನೆ. ಇಂತಹ ಈ ಒಂದು ಸಂದರ್ಭದಲ್ಲಿ ನಮ್ಮ ತಾವು ಬಿಡುವು ಮಾಡಿಕೊಂಡು ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ನಿಮಗೆ ಈ ಬಿಸಿ ಸುದ್ದಿ ವಾಹಿನಿ ಬಳಗದ ಪರವಾಗಿ ಹೃದಯಪೂರ್ವಕ ವಂದನೆಗಳು.
ನಿಮಗೂ ಧನ್ಯವಾದಗಳು sir.
Thank you sir. ಆತ್ಮೀಯ ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿಮಿತ್ರರೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.